ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ mallamma ಅವರು ಎಲಿಮಿನೇಟ್ ಆಗಿರೋದು ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. mallamma ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಸೊ ಹಿರಿಯರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗಾಗಿ mallamma ಅವರು ಎಲಿಮಿನೇಟ್ ಆಗಿರುವಂಥದ್ದು ಸಾಕಷ್ಟು ಜನರಿಗೆ ಬೇಸರ ಕೂಡ ಆಗಿದೆ. ಆದ್ರೆ mallammaನಿಗೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ಸಂಭಾವನೆ ಇತ್ತು, ಸೊ ಇನ್ನೂ ಸ್ವಲ್ಪ ಇದ್ದಿದ್ರೆ ಸಾಲ ತೀರ್ತಿತ್ತು ಅನ್ನುವಂಥ ವಿಚಾರವನ್ನ ಇದೀಗ mallamma ಅವ್ರು ಹೇಳಿದ್ದಾರೆ. ಹಾಗಾದ್ರೆ ಆಕೆಗೆ ಎಷ್ಟು ಹಣ ಸಿಕ್ತು, ಏನೋ ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆ ಸೇರಿರುವಂತಹ ಸ್ಪರ್ಧಿಗಳ ಬಗ್ಗೆ ವೀಕ್ಷಕರಿಗೆ ಕುತೂಹಲ ಇದ್ದೇ ಇರುತ್ತೆ. ಸ್ಪರ್ಧಿಗಳಿಗೆ ಎಷ್ಟು ಸಂಭಾವನೆ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ಹಾಟ್ ಟಾಪಿಕ್ ಆಗಿರುತ್ತೆ. ಬಹುತೇಕ ಯಾವುದೇ ಸ್ಪರ್ಧಿಗಳು ತಮ್ಮ ಸಂಪಾದನೆ, ಸಂಬಳದ ಬಗ್ಗೆ ಮಾಹಿತಿ ನೀಡೋದಿಲ್ಲ. ಆದ್ರೆ ಮುಗ್ಧ mallamma ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಂತೆ ಬಿಗ್ ಬಾಸ್ ಮನೆಯೊಳಗಿನ ಘಟನೆ ಜೊತೆ ತಮ್ಮ ಸಂಭಾವನೆ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ. ಹೌದು, ಹಳ್ಳಿಯಿಂದ ಬಂದು ಸೋಷಿಯಲ್ ಮೀಡಿಯಾ ಮೂಲಕ ಫೇಮಸ್ ಆದಂತಹ mallamma ಬಿಗ್ ಬಾಸ್ ಮನೆ ಸೇರಿದ್ದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಈ ವಯಸ್ಸಿನಲ್ಲೂ ಕೂಡ ಭತ್ತದ ಅವರ ಉತ್ಸಾಹವೇ ಅವರನ್ನ ಬಿಗ್ ಬಾಸ್ ಬಾಗಿಲಿಗೆ ಕರ್ಕೊಂಡು ಹೋಗಿತ್ತು. ಬಿಗ್ ಬಾಸ್ ಮನೆಯಲ್ಲೂ ಯುವ ಸ್ಪರ್ಧಿಗಳ ಜೊತೆ ಹೋರಾಡಿದ್ದಂತ mallamma ಎಲ್ಲರನ್ನ ಅಚ್ಚರಿಗೊಳಿಸಿದ್ರು. mallammaನಿಗೆ ಆಡೋದಕ್ಕೆ ಬರಲ್ಲ ಅಂತಂದವರಿಗೆ ಹುಬ್ಬೇರಿಸುವಂತೆ ಉತ್ತರವನ್ನ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಪ್ರಸಿದ್ಧ ಕಲಾವಿದರು ಘಟಾನುಘಟಿ ಸ್ಪರ್ಧಿಗಳಿಗೆ ಸಖತ್ ಪೈಪೋಟಿ ಅಂತೂ ಕೊಟ್ಟಿದ್ದು ನಿಜ. mallamma ಈಗ ಮನೆಯಿಂದ ಹೊರಬಂದಿರುವಂಥದ್ದು ಒಂದ್ ರೀತಿಯಾಗಿ ಬೇಸರನೇ ಹೌದು. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ರು ಇವರಿಗೆ. ಬಿಗ್ ಬಾಸ್ ಮನೆ ಸೇರುವ ಮೊದಲೇ ನನಗೆ colors kannada ಸಂಬಳ ನೀಡುತ್ತೆ, ಅದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೀನಿ, ಬಂದ ಹಣದಲ್ಲಿ ಸಾಲ ತೀರಿಸ್ತೀನಿ ಅಂತ mallamma ಹೇಳಿದ್ರು. ಈಗ 30 ದಿನಕ್ಕೂ ಹೆಚ್ಚು ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಬಂದಂತಹ mallammaನಿಗೆ ಎಷ್ಟು ಹಣ ಸಿಕ್ಕಿದೆ? ಅಬ್ಬಬ್ಬ ಅಂತಂದ್ರೆ ಒಂದು ತಿಂಗಳು ಅವರು ಬಿಗ್ ಬಾಸ್ ಮನೆಯಲ್ಲಿದ್ರು. ಸೊ ಎಷ್ಟು ಹಣ ಸಿಕ್ಕಿದೆ ಅನ್ನುವಂಥ ವಿಚಾರ ಇದೀಗ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಯಾಕಂತಂದ್ರೆ ಅಲ್ಲಿ ಸೀರಿಯಲ್ ಕಲಾವಿದರಿಗೆ ಹೆಚ್ಚು ಸಂಭಾವನೆ ಇರುತ್ತೆ, ಸಿನಿಮಾ ಕಲಾವಿದರಿಗೆ ಹೆಚ್ಚು ಸಂಭಾವನೆ ಇರುತ್ತೆ. ಅದೇ ರೀತಿಯಾಗಿ ಅಂದ್ರೆ ಅವರ ಪಬ್ಲಿಸಿಟಿ ಆಗಿರ್ಬೋದು, ಅವರ ನೇಮು ಫೇಮಿಗೆ ತಕ್ಕಂತೆ ಅಲ್ಲಿ ಸಂಭಾವನೆಯನ್ನ ಕೊಡ್ತಾರೆ. mallammaನಿಗೆ ಇಬ್ರು ಗಂಡ್ಮಕ್ಳು, ದೊಡ್ಡ ಮಗ ಹಾಗೂ ಚಿಕ್ಕ ಮಗ ಇಬ್ರು ಕೂಡ ಟೈಲರಿಂಗ್ ಕೆಲಸವನ್ನ ಮಾಡ್ತಾರೆ. ಟೈಲರಿಂಗ್ ಕಲ್ತಿರುವಂತ mallamma ದೊಡ್ಡ ಮಗನ ಮದುವೆ, ಮನೆ ಕಟ್ಟಿದ್ದರ ಸಾಲ ತೀರಿಸೋದಕ್ಕೆ ಬೆಂಗಳೂರಿಗೆ ಬರ್ತಾರೆ. 15 ವರ್ಷಗಳಿಂದ mallamma ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಪಲ್ಲವಿಯವರ ಬೋಟಿಕ್ನಲ್ಲಿ ಕೆಲಸ ಮಾಡ್ತಿರುವಂತ mallamma ಚಿಕ್ಕ ಮಗನಿಗೆ ಕೂಡ ಮದುವೆ ಮಾಡಿದ್ದಾರೆ. ಚಿಕ್ಕ ಮಗನ ಮದುವೆಗೆ mallamma ಸಾಲ ಕೂಡ ಮಾಡಿದ್ದಾರೆ. ಈಗ ಸುಮಾರು 7 ಲಕ್ಷ ರೂಪಾಯಿ ಸಾಲ mallamma ಅವರ ಮೈ ಮೇಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಂತ ಹಣದಲ್ಲಿ ಸಾಲ ತೀರಿಸ್ತೀನಿ ಅನ್ನುವಂತ ವಿಚಾರವನ್ನ ಹೇಳಿದ್ರು. ಅಷ್ಟೇ ಅಲ್ಲ, ಅವರಿಗೆ ಅಂದರೆ mallamma ಅವರಿಗೆ ಸಪೋರ್ಟ್ ಕೊಟ್ಟಿರುವಂಥದ್ದೇ ನಟ ಮನೋಜ್ ಹಾಗೆ ಪಲ್ಲವಿ ಸ್ನೇಹಿತರೆ. ಸೊ ಇವರಿಬ್ಬರೂ ಕೂಡ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರ ಒಂದಷ್ಟು ರೀಲ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಬಿಲ್ಡಿಂಗ್ ಕೆಲಸಕ್ಕೆ ಅಂತ ಬರ್ತಾರೆ. ಬಿಗ್ ಬಾಸ್ ಮನೆ ಸೇರಿದಂಥ mallamma ಆದಷ್ಟು ಬೇಗ ಸಾಲ ತೀರಿಸ್ಲಿ ಅಂತ ಸಾಕಷ್ಟು ಜನ ಕೇಳ್ಕೊಂಡಿದ್ದಾರೆ. ಸೊ ಈಗ mallamma ಅವರಿಗೆ ಎಷ್ಟು ಸಂಭಾವನೆ ಸಿಕ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂಥದ್ದು ಸತ್ಯ. ಸೊ mallamma ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸಂಭಾವನೆ, ಸಿಕ್ಕಿರುವಂತಹ ಸಂಭಾವನೆ 1.5 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ. ಇದನ್ನ ಸ್ವತಃ mallamma ಅವ್ರು ಹೇಳಿರುವಂಥದ್ದು, ನಾವು ಹೇಳಿರುವಂಥದ್ದಲ್ಲ ಸ್ನೇಹಿತರೆ, mallamma ಅವರೇ ಹೇಳಿರುವಂಥದ್ದು. ಹಾಗಾಗಿ 7 ಲಕ್ಷ ಸಾಲ ಆಕೆಯ ಮೈ ಮೇಲಿದೆ. ಈಗ 1.5 ಲಕ್ಷ ಆಕೆಗೆ ಸಿಕ್ಕಿದೆ. ಸೊ ಅದು ಒಟ್ಟಾರೆಯಾಗಿ ಸಿಕ್ಕಿರುವಂಥದ್ದು. ಅಂದರೆ 1 ಲಕ್ಷ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ಮೇಲೆ ಸಿಗುತ್ತೆ. ಸೊ ಅದು ಬಿಟ್ಟು 50,000 ಸಿಕ್ಕಿರೋದಾ ಏನು ಎತ್ತ ಗೊತ್ತಿಲ್ಲ, ಬಟ್ 1.5 ಲಕ್ಷ ಸಿಕ್ಕಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದಷ್ಟು ಬೇಗ mallamma ಅವರ ಸಾಲ ತೀರ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಸೊ mallamma ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? mallamma ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.